ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚಾಮರಾಜನಗರ ಜಿಲ್ಲಾ ಕೇಂದ್ರಕ್ಕೆ ಆಗಮಿಸಿದ್ದ ಮುಖ್ಯಮಂತ್ರಿಗಳಿಗೆ ಹೊನ್ನೂರು ಪ್ರಕಾಶ್ ಹಾಗೂ ಪುಟ್ಟೇಗೌಡರ ಸಮ್ಮುಖದಲ್ಲಿ ತಾಲೂಕಿನ ರೈತರ ಸಮಸ್ಯೆಗಳನ್ನು ಮನವಿ ಕೊಟ್ಟಿದ್ದು, ಆ ಮನವಿ ಪತ್ರಗಳನ್ನು ಕಸದ ಬುಟ್ಟಿಗೆ ಎಸೆದು ರೈತರಿಗೆ ದ್ರೋಹ ಮಾಡಿರುವ ಸಿಎಂ ರೈತರಿಗೆ ಕ್ಷಮೆ ಕೇಳಬೇಕೆಂದು ಗುಂಡ್ಲುಪೇಟೆ ತಾಲೂಕು ಸಾಮೂಹಿಕ ರೈತ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಜಿಲ್ಲಾಧ್ಯಕ್ಷರು ಮಾತನಾಡಿದರು.
ಸಾರ್ವಜನಿಕ ಬಂಧುಗಳು ಇದಕ್ಕೆ ಸಹಕರಿಸಬೇಕು. ಇದೇ ರೀತಿ ಅವರವರು ಕ್ಷಮೆ ಕೇಳದೇ ಇದ್ದ ಪಕ್ಷದಲ್ಲಿ ಹೊನ್ನೂರು ಪ್ರಕಾಶ್ ರವರ ಸಮ್ಮುಖದಲ್ಲಿ ಜಿಲ್ಲೆಯನ್ನು ಬಂದ್ ಮಾಡಬೇಕಾಗುತ್ತೆ. ರೈತರ ಪರ ರೈತರ ಸಂಘಟನೆ ಇದೆ, ನಾವಿನ್ನೂ ಸತ್ತಿಲ್ಲ. ನಮ್ಮನ್ನ ಅವಹೇಳನಕಾರವಾಗಿ ನಾವು ಕೊಟ್ಟಂತ ಹಕ್ಕೊತ್ತಾಯಗಳನ್ನ ಇವತ್ತು ಮೂಲೆಗೆ ಎಷ್ಟು ಹೋಗಿದ್ರೆ ನೀವು ಮುಖ್ಯಮಂತ್ರಿಗಳೇ? ಚಾಮರಾಜನಗರ ಜಿಲ್ಲೆ ಇಲ್ವಾ ಕರ್ನಾಟಕದಲ್ಲಿ? ಅಲ್ಲ, ಹಲವಾರು ಸಮಸ್ಯೆಗಳಿರ್ತಕ್ಕಂಥ ನಮ್ಮ ಜಿಲ್ಲೆಯಲ್ಲಿ ಬರಗಾಡು, ಬರ ಪರಿಹಾರ ಬಂದಿಲ್ಲ, ರೈತರ ಅನೇಕ ಸಮಸ್ಯೆಗಳಿವೆ, ಕುಡಿಯಲಿಕ್ಕೆ ನೀರಿಲ್ಲ, ರಾಜ್ಯದ ತಾ- ಜಿಲ್ಲೆಯ ಎಲ್ಲಾ ಕೆರೆಗಳು ಖಾಲಿ ಇವೆ. ಹಾಗಾಗಿ ನಾವು ಮೂಲಗಳನ್ನ ಜಾರಿಗೆ ತರಬೇಕು. ಏನಾದ್ರೂ ನೀವು ನಮ್ಮ ಮನವಿಯನ್ನ ತಿರಸ್ಕರಿಸಿ ನೀವು ಹೋಗಿದ್ರೆ ಅದು ನಿಮ್ಮ ಭ್ರಮೆ. ನಾವು ಹೋರಾಟವನ್ನು ಇಷ್ಟಕ್ಕೆ ನಿಲ್ಲಿಸಲ್ಲ. ತಾವು ಬಂದು ನಾವು ಕೊಟ್ಟಿರ್ತಕ್ಕಂಥ ನೀವು ಮುಂದೆ ಮುಂದುವರೆದ್ರೆ, ಆದ್ರೆ ಸಿ ಎಂ ಸ್ಥಾನದಿಂದ ಏನಾದ್ರು ಮುಂದುವರೆದ್ರೆ ನೀವು ನಮ್ಮ ಯೋಜನೆ ಮೂಲ ಒಳ ಯೋಜನೆಯನ್ನ ನೀವು ಜಾರಿಗೆ ತರದೇ ಇದ್ದ ಪಕ್ಷದಲ್ಲಿ ನೀವು ರಾಜೀನಾಮೆ ಕೊಡ್ಬೇಕಾಗುತ್ತೆ. ನಾವು ಜಿಲ್ಲೆಯನ್ನು ನೀವೇನು ಆ ಕೆಲಸ ಮಾಡದೇ ಇದ್ರೆ ನಾವು ಜಿಲ್ಲೆಯನ್ನ ಬಂದ್ ಮಾಡಿಸ್ಬೇಕಂತ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ವೀರನಪುರ ನಾಗಪ್ಪ, ಮಲ್ಲಯ್ಯನಪುರ ಪುಟ್ಟೇಗೌಡ, ಉತ್ತಂಗೇರಿ ಮಹೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.